ಇಲ್ಲೇ ನೋಡ್ರಿ, ಪಟೇಲ್ ಎಂಟರ್ಪ್ರೈಸಸ್ ಅಂತೇಳಿ ನೀಲ್ಕಮಲ. ಇಲ್ಲೇ ಬಂದೇನೀಗ. ಇಲ್ಲೇ ಬಂದ ಗಾಡಿ ಹಚ್ಚೇನಿ. ಅವ್ರು 4 ತಾಸು ಅನ್ನತ್ತಾರ. ಅವ್ರು ನಾಳೆ ಕಳಿಸ್ರಿ ಗಾಡಿ ಅಂತ ಹೇಳಿದ್ರಂತ. ಅದ್ರ ಕಂಪ್ನ್ಯಾಗ ಅರ್ಜೆಂಟ್ ಮಾಡಿ ಇವತ್ತು ಕಳ್ಸ್ಯಾರ ಇವರು. ಹಾಗೆ ಗಾಡಿ ಖಾಲಿ ಆತ. ಇವ ಎರಡು ಮೂರು ಪೀಸ್ ತೊಗೊಂಡು ಮತ್ತೆ ಬೇರೆ ಕಡೆ ಖಾಲಿ ಮಾಡ್ಬೇಕು. ಇಲ್ಲೇ ರೆಸ್ಟು ಬಂದೆ ಈಗ. ಬರ್ರಿ, ಈಗ ಸೀದಾ ಹೋಗೋಣ ಇಲ್ಲಿಂದ. Welcome back to my channel. ನಾವು ಒಂದು ಸ್ವಲ್ಪ ಕಂಪ್ನಿ ಒಳಗೆ ಗಾಡಿ ಹಚ್ಚಿ ಮನೆ ಕಡೆ ಹೋಗಿದ್ದೆ. ಹೊಳ್ಳಿ ಬರೋದ್ರೊಳಗೆ ಅಂದ್ರೆ ನಮ್ಮ ಗಾಡಿ ಲೋಡ್ ಮಾಡಿ ನಿಂದ್ರಸ್ಯಾರ ಇವ್ರು. ಎರಡು ಪಾಯಿಂಟ್ ಅರ್ಜೆಂಟ್ ಇವತ್ತ ಖಾಲಿ ಮಾಡೋದೈತಿ, ನೀವು ಹೋಗ್ಬಿಡ್ರಿ ಅಂತಂದ್ರೆ, ಆಯ್ತು ತಗೋರಿ ಅಂತೇಳಿ ಗಾಡಿ ಲೋಡ್ ಮಾಡ್ಕೊಂಡು ಬಂದೇನಿ ಇಲ್ಲಿ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಪಾರ್ಟಿ ಅರ್ಜೆಂಟ್ ಐತೆ ಅನ್ನತ್ತಾರ ಇವ್ರಿಬ್ರು. ಅರ್ಜೆಂಟ್ ಇದ್ದಿದ್ದ ಸಂಬಂಧ ತುಂಬ್ಯಾರ ಅಂತ ನಮ್ಮ ಗಾಡಿಗೆ. ಬರ್ರಿ, ನಾವು ಹೋಗೋಣ, ಅರ್ಜೆಂಟ್ ಖಾಲಿ ಮಾಡ್ಬೇಕೀಗ ಬೆಳಗಾವಿ. ಡೀಸೆಲ್ ಅದು ಎಲ್ಲ ಹಾಕಿಸ್ಕೊಂಡೆ, ಡೀಸೆಲ್ ಹಾಕಿಸ್ಕೊಂಡು ಬಿಟ್ಟೇನಿ ಈಗ ಸೀದಾ. ಕರೆಕ್ಟಾಗಿ ಲೋಡ್ ಮಾಡ್ಕೊಂಡು ಅರ್ಧ ತಾಸು ಆತು ಬಿಟ್ಟೆ, ಇನ್ನೂ ಧಾರವಾಡ ಮುಟ್ಟಿಲ್ಲ. 4-15 ಕಿಲೋಮೀಟ್ರ್ ಬಂದಿಲ್ಲ. ಎಲ್ಲಿ ಬೇಕಾದಲ್ಲಿ ರೋಡ್ ವರ್ಕ್ ನಡೆದು ಬಿಟ್ಟೈತಿ ಇದು ಧಾರವಾಡದ ಪೂರ. ಇಲ್ಲಿ ಎಲ್ಲಿ ಬೇಕಲ್ಲಿ ರೋಡ್ ಕೆಲಸ, ಎಲ್ಲಿ ಬೇಕಲ್ಲಿ ಕಟಿಂಗ್. ರೋಡ್ ಇಷ್ಟ ಆದ್ರೂ ಬಿಡಾತಿಲ್ಲ ಇಲ್ಲಿ ಎಲ್ಲಿ. ಇಲ್ಲಿ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ಕಟಿಂಗ್ ಮಾಡಿಬಿಟ್ರ. ಮತ್ತೆ ಹಿಂಗೆ ಇಳಿದು ಮತ್ತೆ ಹಂಗೆ ಹತ್ತೋದು, ಮತ್ತೆ ಹಿಂಗೆ ಇಳಿದು ಮತ್ತೆ ಹಿಂಗೆ ಹತ್ತೋದು. ಅಲ್ಲಿ ಮಠ ಧಾರವಾಡ ಮುಟ್ಟು ಮಠ ಸಾಕ ಸಾಕಾಗೋಕತಿ. ಧಾರವಾಡ ರೀಚ್ ಆಗ್ಬೇಕಂದ್ರೆ ಒಂದು ತಾಸು ಬೇಕಾಗತ್ತೆ ನೋಡ್ರಿ. ಇನ್ನು ನಮಗೆ ಬೆಳಗಾವಿ ಎಷ್ಟು ಕಿಲೋಮೀಟ್ರ್ ಐತೆ ಅಂದ್ರೆ 72 ಕಿಲೋಮೀಟ್ರ್ ಐತಿ. ಬರ್ರಿ, ಈಗ ಹೋಗೋಣ ಸೀದಾ. ಪಾರ್ಟಿಗೆ ಹೇಳೀನಿ, 5 ಗಂಟೆ 5:30 ಮಟ ಬರ್ತೇನೆ ಅಂತ ಹೇಳಿ. ಅವರು ಆಯ್ತು ತಗೋರಿ, ಓಕೆ ಅಂತ ಅಂದಾರ. ಹಿಂಗೆ ಸೀದಾ ಒಳಗೆ ಹೋದ್ರೆ ಧಾರವಾಡ ಸಿಟಿ ಒಳಗೆ ಹೋಗ್ತೈತಿ. ಕರೆಕ್ಟಾಗಿ ಟೈಮಿಗೆ 4:30 ಆತ. ಎಲ್ಲಿ ಮಟ ರೀಚ್ ಆದಪ್ಪ ಅಂದ್ರೆ ಈಗ ಹಿರೇಬಾಗೇವಾಡಿ ಟೋಲ್ ದಾಟೇನಿ. ಟೋಲ್ ದಾಟಿ ಇಲ್ಲಿ ಮುಂದೆ ಅಪ್ಪ ಐತಲ್ಲ, ಅಪ್ಪ ಹತ್ಬೇಕು ಈಗ. ಬರ್ರಿ, ಈಗ ಸೀದಾ ಇದೊಂದು ಘಾಟ್ ಹತ್ತಿಸ್ಕೊಂಡು ಹೋಗೋಣ. ಇಲ್ಲ ಐತಿ ನೋಡ್ರಿ, ಇದು ಅಪ್ಪದ ಪೂರ. ಇದೊಂದು ಸ್ವಲ್ಪ ಘಾಟ್ ಐತಿ, ಇದೊಂದು ಹತ್ತಿಸ್ಕೊಂಡು ಹೋಗ್ಬೇಕೀಗ. ಇದು ನೋಡಾಕ ಲೆವೆಲ್ ಮಾತ್ರ ರೋಡ್ ಕಾಣ್ತೈತಿ, ಆದ್ರೆ ಇಲ್ಲೆಲ್ಲ ಪೂರ ಮ್ಯಾಗ್ನೆಟ್ ಐತಲ್ಲ, ಅದ್ರ ಸಂಬಂಧ ಗಾಡಿ ಸ್ಲೋ ಆಗೇ ಬಿಡ್ತೈತಿ. ಅಪ್ಪ ಹೊರಗ ಪೂರ ಎಲ್ಲ ಇಂಥ ಕಬ್ಬಿನ ಲಾರಿ ಹೊಂಟಾವ. ಆದ್ರೆ ಎಲ್ಲ ಕಡೆ ರೋಡ್ ಮಾತ್ರ ಸ್ಲೋ ಹೋಗ್ಬೇಕು ನಾವು. ಎಲ್ಲ ಗಾಡಿ ಸ್ಲೋ ಹೊಂಟಾವ ಇವ. ಎಲ್ಲಿಕಂದ್ರೆ ನಾವು ಯಾರ್ದಾರ ಓವರ್ಟೇಕ್ ಮಾಡಿ ಸ್ಪೀಡ್ ಹೋಗ್ಬಿಟ್ರೆ ಅಲ್ಲಿ ಗಾಡಿ ಮುಂದೆ ಸ್ಲೋ ಹೊಂಟಿರ್ತೈತಿ, ಮತ್ತೆ ಬ್ರೇಕ್ ಹೊಡಿಬೇಕು. ಬೇಡ ಬೇಡ ಅಂತೇಳಿ ನಾವು ಸ್ಲೋ ಹೊಂಟೇನಿ ಈಗ. ಫೈನಲ್ ಆಗಿ ನಾನು ಬೆಳಗಾವಿ ಬಂದೆ ಈಗ. ಇಲ್ಲಿ ಹೋದ್ರೂ ಬರ್ತೈತಿ, ನಾವು ರೆಗ್ಯುಲರ್ ಆಗಿ ಹೋಗೋದು ಇಲ್ಲೇ ಹೋಗಿದ್ವಿ. ಆದ್ರೆ ಇದು ಬೇರೆ ಅಂಗಡಿ, ಇವತ್ತು ಎರಡು ಅಂಗಡಿ ಅದಾವೆ. ಬೇರೆ ಕಡೆ ಎಲ್ಲ ಮಾಡೋ ಸಂಬಂಧ ಈಗ ಬೇರೆ ಕಡೆ ಹೋಗ್ಬೇಕು. ಬರ್ರಿ, ಈಗ ಹೋಗೋಣ ಸೀದಾ. ಫೈನಲ್ ಆಗಿ 4:45 ಆತ, ಬೆಳಗಾವಿ ರೀಚ್ ಆದೆ ನಾನು. ನೋಡ್ರಲ್ಲಿ ಧ್ವಜ ಹೆಂಗೆ ಕಾಣ್ತೈತಿ ನಮ್ದು ರಾಷ್ಟ್ರ ಧ್ವಜ.
ಫೈನಲ್ ಆಗಿ ಹೈವೇ ಬಿಟ್ಟು ಸರ್ವಿಸ್ ರೋಡಿಗೆ ಇಳ್ದನಿಗಿಲ್ಲೇ. ಇಲ್ಲೇ ಲೆಫ್ಟ್ ತೊಗೋಬೇಕು ನಾವು. ಲೆಫ್ಟ್ ತೊಗೊಂಡು ಸೀದಾ ಹೋಗಿ ಮತ್ತೆ ಒಳ್ಳೆ ಲೆಫ್ಟ್ ಹೊಡಿಬೇಕು. ಹಿಂಗೆ ಸೀದಾ ಹೋಗ್ಬೇಕೀಗ. ಸೀದಾ ಹೋಗಿ ಡಿಮಾರ್ಟ್ ಸಿಗತೈತಿ, ಡಿಮಾರ್ಟ್ ಕಡೆ ನಾವು ಲೆಫ್ಟ್ ಹೊಡಿಬೇಕು ಮತ್ತೆ. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡೋ ಪಾಯಿಂಟ್ ಕಡೆ ಬಂದ್ವಿ. ಇಲ್ಲಿ ಐತಿ ನೋಡ್ರಿ ನೀಲಿ ಕಲರ್ ಬೋರ್ಡಿಂದ ನೀಲ್ ಕಮಲ್ ಅಂತಂತೇಳಿ. ಇಲ್ಲೇ ಅನ್ಲೋಡ್ ಮಾಡ್ಬೇಕು. ಗಾಡಿ ಊಟಾರ್ ಮಾಡ್ಕೊಂಬರೋನಿಗೆ ಇಲ್ಲಿ. ಫೈನಲ್ ಆಗಿ ಬೆಳಗಾವ್ ರೀಚ್ ಆಗೀನಿ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೇನಿ, ಗಾಡಿ ಹಚ್ಚೀನಿ. ಆದ್ರೆ ಅವ್ರು ನಮ್ಮ ಲೇಬರ್ ಇಲ್ಲ, ಒಂದು ಅರ್ಧ ತಾಸು ನಿಂದಿರ್ರಿ, ವೇಟ್ ಮಾಡ್ರಿ ಅನ್ನತ್ತಾರ. ಅದಕ್ಕೆ ನಾವು ನೀವೇ ಮಾತಾಡ್ಕೊರಿಪ್ಪ, ಅರ್ಜೆಂಟ್ ಐತೆ ಅಂತೇಳಿ ಕಳ್ಸ್ಯಾರ, ಜಲ್ದಿ ಖಾಲಿ ಮಾಡ್ರಿ ಅಂತ ಹೇಳೇನಿ ಈಗ ಅವ್ರಿಗೆ. ಇಲ್ಲೇ ನೋಡ್ರಿ ಪಟೇಲ್ ಎಂಟರ್ಪ್ರೈಸಸ್ ಅಂತೇಳಿ ನೀಲ್ ಕಮಲ. ಇಲ್ಲೇ ಬಂದೇನಿ ಈಗ. ಇಲ್ಲೇ ಬಂದ ಗಾಡಿ ಹಚ್ಚೇನಿ. ಅವ್ರು 4 ತಾಸು ಅನ್ನತ್ತಾರ. ಅವ್ರು ನಾಳೆ ಕಳಿಸ್ರಿ ಗಾಡಿ ಅಂತ ಹೇಳಿದ್ರಂತ. ಅದ್ರ ಕಂಪ್ನ್ಯಾಗ ಅರ್ಜೆಂಟ್ ಮಾಡಿ ಇವತ್ತು ಕಳ್ಸ್ಯಾರ ಇವರು. ಫೈನಲ್ ಆಗಿ ಟೈಮ್ 6 ಗಂಟೆ ಆತು. ನಮ್ಮ ಗಾಡಿ ಇನ್ನೂ ಖಾಲಿ ಮಾಡಿಲ್ಲ ಅವ್ರು. ಅದಕ್ಕೆ ನಾವು ಚಹಾ ಕುಡಿದು ಬಂದ್ರ ಅಂತೇಳಿ ಹೊಂಟೇನಿ ಈಗ. ಬರ್ರಿ, ಚಹಾ ಕುಡ್ದು ಮತ್ತೆ ಹೋಗಿ ಗಾಡಿ ಕಡೆ ಹೋಗೋಣ. ಫೈನಲ್ ಆಗಿ ಕರೆಕ್ಟಿಗೆ ಟೈಮ್ 6 ಗಂಟೆ ಆತು. ಈಗ ಅನ್ಲೋಡ್ ಮಾಡಕ್ಕೆ ಬಂದಾರ, ಖಾಲಿ ಮಾಡಾಕತ್ತಾರ ಈಗ ಇಲ್ಲಿ. ಇದು ಖಾಲಿ ಮಾಡಿ ಇವತ್ತು ಮ್ಯಾಟ್ರಸ್ ಮತ್ತು ಬೇರೆ ಕಡೆ ಒಯ್ಬೇಕಲ್ಲಿ. ಫೈನಲ್ ಆಗಿ ಮತ್ತೆ ಅವ್ರಿಗೆ ಅನ್ಲೋಡ್ ಮಾಡಕ್ಕೆ ಗಾಡಿ ಸೈಡ್ ಹಚ್ಚಿದ್ವಿ. ಸೈಡ್ ಹಚ್ಚಿ ಮತ್ತೆ ಈಗ ಅಲ್ಲೇ ಗುಡಾನ್ ಅಂಡರ್ ಗ್ರೌಂಡ್ನಾಗ ಅನ್ಲೋಡ್ ಮಾಡತ್ತಾರ ಈಗ ಅವ್ರು. ಯಾಕೆ ಇಲ್ಲಿ ಈ ಮಟ್ಕಟ್ಟಿಗೆ ಹಚ್ಚಿದ ಗಾಡಿ ಈಗ ತೆಗೆದು ಈ ಕಡೆ ಹಚ್ಚೀವಿ. ಇಲ್ಲಿಂದ ಅನ್ಲೋಡ್ ಮಾಡತ್ತಾರ ಈಗ ಅವ್ರು. ಅಲ್ಲಿ ಅನ್ಲೋಡ್ನಾಗ ಅಂಡರ್ ಗ್ರೌಂಡ್ನಾಗ ಇಳಿಸ್ತಾರೆಲ್ಲ ಮಟ್ರಲ್ಲ. ಅವು ಎರಡು ಮ್ಯಾಟ್ರಸ್, ಅದೊಂದು ಪಿಲ್ಲೋ ಅಷ್ಟೇ. ಇದೊಂದು ಬಂಡಲ್, ಒಂದು ಎರಡು ಮ್ಯಾಟ್ರಸ್ ಅದಾವು, ಅವಷ್ಟ ಬೇರೆ ಕಡೆ. ಮತ್ತೆಲ್ಲ ಪೂರ ಗಾಡಿನೇ ಇಲ್ಲಿ ಖಾಲಿ ಆಗತ್ತೆ ನಮ್ಮದೀಗ. ಹಾಗೆ ಗಾಡಿ ಖಾಲಿ ಆತು. ಇವ ಎರಡು ಮೂರು ಪೀಸ್ ತೊಗೊಂಡು ಮತ್ತೆ ಬೇರೆ ಕಡೆ ಖಾಲಿ ಮಾಡ್ಬೇಕು. ಇಲ್ಲೇ ರಿಸಿಪ್ಟ್ ಇಸ್ಕೊಂಡೆ ಈಗ. ಬರ್ರಿ, ಈಗ ಸೀದಾ ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ಈಗ 7 ಗಂಟೆ ಆಗಕ್ಕೆ ಬಂತು. ಈಗ ನಮ್ದು ಎರಡು ಪಾಯಿಂಟ್ ಅಂದ್ರೆ ಒಂದೇ ಪಾಯಿಂಟ್ನಾಗ ಖಾಲಿ ಆತು ಎಲ್ಲ ಪೂರ. ಎದ್ರ ಸಂಬಂಧ ಅಂದ್ರೆ ಒಂದು ಅಂಗಡಿಯಾರ ಬಂದ್ ಮಾಡ್ಯಾರ, ಅದ ಅಂಗಡಿಯಾರದ ಸಂಬಂಧ ಇಷ್ಟೊತ್ತನ ಆಗಿತ್ತು ನಮ್ದು. ಈಗ ಅವ್ರ ಇಲ್ಲೇ ಇಳಿಸಂತಂದ್ರೆ ಇಲ್ಲೇ ಇಳಿಸೇವಿ ಈಗ. ಬರ್ರಿ, ಈಗ ಇಲ್ಲಿಂದ ಹೋಗೋಣ ಸೀದಾ. ಫೈನಲ್ ಆಗಿ ಒಂದೇ ಅಂಗಡಿಗೆ ಏನು ಬಂದಿದ್ದಲ್ಲ, ಅದ ಅಂಗಡಿಗೆ ಮತ್ತೆ ಹೊಳ್ಳಿ ರಿಟರ್ನ್ ಬಂದು ಖಾಲಿ ಮಾಡೋದಾತ. ಆ ಅಂಗಡಿ ಕಡೆ ಹೋಗಿ ಅದ ದಾರಿ ಮಠ ಹೋಗಿ ಒಳಗೆ ಬಂದ್ವಿ. ಯಾಕಂದ್ರೆ ಅದು ಅಂಗಡಿ ಬಂದ್ ಆಗೈತಿ, ಅದ್ರ ಸಂಬಂಧ ಹೊಳ್ಳಿ ಬಂದು ಒಂದೇ ಅಂಗಡಿಯಾಗ ಅನ್ಲೋಡ್ ಮಾಡಿದ್ವಿ ಈಗ. ಬರ್ರಿ, ಹೋಗುಣ ಸೀದಾ. ಟೈಮ್ ಈಗ ಕರೆಕ್ಟ್ 8 ಗಂಟೆ ಆತ. MK Hubballi reach ಆದೇನ ಹಿರೇಬಾಗೇವಾಡಿ ಟೋಲ್ ಪಾಸ್ ಮಾಡಿ. ಎಷ್ಟೊತ್ತಿಗೆ 7:15ಕ್ಕೆ ಬಿಟ್ಟೆ ನಾನು ಬೆಳಗಾವ. ಈಗ 45 ನಿಮಿಷ ಆತು ಇಲ್ಲಿ ಮಠ ಬರಾಕ. ಬರ್ರಿ, ಈಗ ಹೋಗುಣ. ಡಿಪೋ ಅಂತೂ ಕ್ಲೋಸ್ ಆಗೈತಿ. ಫೈನಲ್ ಆಗಿ ಈಗ ಧಾರವಾಡ ರೀಚ್ ಅದ್ಯಾ. ಇಲ್ಲಿ ನೋಡ್ರಿ, ರೋಡ್ ಅರ್ಧಂಬರ್ಧ ಮಾಡಿ ಮತ್ತೆ ಅರ್ಧಂಬರ್ಧ ಬಿಟ್ಟು ಬಿಟ್ರ. ಮತ್ತು ಪೂರ ಈ ನಮ್ನಿ ಧೂಳು ಹೇಳತೈತಿ ಈಗ. ಇದ ಧೂಳ್ದಾಗ ಹೋಗ್ಬೇಕೀಗ. ಇಲ್ಲಿಂದ ಇನ್ನು 25-30 ಕಿಲೋಮೀಟ್ರ್ ಐತಿ ಹುಬ್ಳಿ. ಆದ್ರೆ ನೋಡ್ರಿ ಇಲ್ಲಿ ಈ ನಮ್ನಿ ಧೂಳ. ಮತ್ತು ಅಲ್ಲಿ ಮುಂದೆ ಚಲೋ ಐತಿ ಒಂದು ಸ್ವಲ್ಪ.
ರೋಡ್ ಎಷ್ಟು ಕೆಟ್ಟೈತಪ್ಪ ಅಂದ್ರೆ ಅಲ್ಲೆಲ್ಲಿ ಅಲ್ಲೆಲ್ಲಿ ಪ್ಯಾಚ್ ವರ್ಕ್ ಮಾಡ್ರ ಅಂದ್ರು ಮತ್ತು ಹಂಗೆ ಹಂಗೆ ಹೋಗ್ಬೇಕು. ಧೂಳಾನು ಹಂಗೆ ಹೇಳತೈತಿ ಈಗ ರೋಡ್ನ್ಯಾಗ ಪೂರ. ನೋಡ್ರಿ ಅಲ್ಲಿ ಈಗ ಒಂದು ಸ್ವಲ್ಪ ಇಲ್ಲೇ ಡಾಮರ್ ರೋಡ್ ಮಾಡ್ರ, ಅರ್ಧ ಅರ್ಧ ಪ್ಯಾಚ್ ವರ್ಕ್, ಅರ್ಧ ಅರ್ಧ ಇದನ್ನ ಮಾಡ್ರ. ಇದನ್ನ ಹುಬ್ಳಿ ಮಟನು ಹಿಂಗೆ 30 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಈಗ ಒಂದು ಮಿನಿಮಮ್ ಇಲ್ಲಾಂದ್ರೆ 1 ತಾಸು 10 ನಿಮಿಷ ಅದು ಬೇಕಾಗೈತಿ. ಗ್ಲಾಸ್ ಎಲ್ಲ ಫುಲ್ ಧೂಳಾಗೈತಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಲ್ಲಿ ಮತ್ತೆ ಹೋಗಿ. ಬರ್ರಿ ಈಗ ಸೀದಾ ಇಲ್ಲಿಂದ ಹೋಗೋಣ. ಇಲ್ಲಿಂದ ಭಾಳ ದೂರ ಇಲ್ಲ, ನುಗ್ಗಿಕೆರೆ ಸಮೀಪ ಬಂದನ್ನ ಈಗ. ನೋಡ್ರಿ ಮತ್ತೆ ಡಿವೈಡೇಷನ್ ಮಾಡಿಬಿಟ್ರ ರೋಡ್. ಮತ್ತೆ ಇಲ್ಲಿಂದ ಹಿಂಗೆ ಹೊಳ್ಬೇಕು, ಮತ್ತೆ ಹೋಗ್ಬೇಕು ಇಲ್ಲಿ, ಹಂಗಾಗೈತಿ ಈಗ. ಧಾರವಾಡಲಿಂದ ಹುಬ್ಳಿ ಕಡೆ ಹೋಗಾತೇನಿ ಹೋಗಾತೇನಿ, ಪ್ರತಿ 5 ಕಿಲೋಮೀಟ್ರಿಗೊಮ್ಮೆ ಇಷ್ಟಿಟ್ಟು ಜಾಮ್ ಆಗತೈತಿ ಇಲ್ಲಿ ರೋಡ್. ಯಾಕಂದ್ರೆ ಎಲ್ಲ ಕಡೆ ಡಿವೈಡರ್ ಭಾಳ ಕಟ್ ಮಾಡಿಬಿಟ್ರ, ಧೂಳಾನು ಹಂಗೆ ಹೇಳಕತೈತಿ, ಗಾಡಿನೂ ಸ್ಲೋ ಅದಾವು. ಯಾಕಂದ್ರೆ ಎಲ್ಲ ಓವರ್ಲೋಡ್ ಗಾಡಿ ಇರ್ತಾವೆ ಪಾಪ, ಅವ್ರಿಗೇನು ನಾವು ಹೇಳಕ್ಕೆ ಬರೋದಿಲ್ಲ, ಅವ್ರು ಸ್ಲೋನು ಹೋಗ್ಬೇಕು. ಎಲ್ಲ ಸಿಂಗಲ್ ರೋಡ್ ಮೊದಲೇ. ಬರ್ರಿ ಹೋಗೋಣ. ಅಲ್ಲಿಂದ ಈಗ ನುಗ್ಗಿಕೆರೆಯಿಂದ ಬಿಟ್ಟು ಒಂದು 15-20 ನಿಮಿಷ ಆತ, ಇನ್ನೂ ಒಂದು 4-5 ಕಿಲೋಮೀಟ್ರ್ ಬಂದಿಲ್ಲ. ಯಾಕಂದ್ರೆ ಆ ನಮೂನಿ ಪೂರ ಜಾಮ್ ಆಗೈತಿ ಇಲ್ಲಿ, ನೋಡ್ಬೋದು ಅಲ್ಲಿ ಪೂರ ಕಾರ್ನ್ಯಾರೆಲ್ಲ ಅದ್ರಾಗ ಫುಲ್ ಜೋರು ಹೊಕ್ಕಾರ.